ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. Welcome back to my YouTube channel J D R Jyothi vlogsಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಮೊಮೋಸ್ ರೆಸಿಪಿ ಮಾಡೋದು ಹೇಗೆ ಅಂತ ನೋಡೋಣ. ವೆಜ್ ಮೊಮೋಸು ಔಟ್ಸೈಡ್ಗಿಂತ ತುಂಬ ಚೆನ್ನಾಗಾಗುತ್ತೆ, ಮನೇಲಿ ಹೆಲ್ದಿಯಾಗಿರುತ್ತೆ. ಈಗ ಬನ್ನಿ ಏನೇನು ಬೇಕು ನೋಡೋಣ. ಒಂದು ಎಲೆಕೋಸು ತುರಿದಿಟ್ಕೊಂಡಿದ್ದೀನಿ. ಈ ಥರ ಸಣ್ಣ ಸಣ್ಣಗೆ ತುರಿದಿಟ್ಕೊಬೇಕು. ಒಂದು ಫುಲ್ ಈ ಥರ ಒಂದು ಫುಲ್ ಹಾಕ್ಕೊಂಡಿದ್ದೀನಿ. ಎಲೆಕೋಸನ್ನ ಫುಲ್ ತುರಿದಿಟ್ಟಿದ್ದೀನಿ. ಈಗ ನೆಕ್ಸ್ಟು ಕ್ಯಾರೆಟ್ ತುರಿ ತುರಿದಿಟ್ಕೊಂಡಿದ್ದೀನಿ. ಎಲೆಕೋಸು ಅರ್ಧ ಫುಲ್ ಆದರೆ ಅರ್ಧ ಕ್ಯಾರೆಟ್ ತುರಿ ಹಾಕ್ಕೊಬೇಕು, ಜಾಸ್ತಿ ಹಾಕೋಬಾರ್ದು, ಸ್ವೀಟ್ ಆಗಿಬಿಡುತ್ತೆ. ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಸ್ವಲ್ಪ ಕಲಸಿಟ್ಕೊತೀನಿ ಸ್ವಲ್ಪ ಹೊತ್ತು, ಯಾಕಂದರೆ ಅದು ಸ್ವಲ್ಪ ನೀರು ಬಿಡುತ್ತೆ. ಅದಕ್ಕೋಸ್ಕರ ಅದನ್ನ ಫುಲ್ ಮಿಕ್ಸ್ ಮಾಡಿ ಕೈಯಿಂದನೇ ಮಿಕ್ಸ್ ಮಾಡಬೇಕು. ನೀಟಾಗಿ ಉಪ್ಪು ಹಾಕಿ ಮಿಕ್ಸ್ ಮಾಡೋ ಒಂದು ಹತ್ತು ನಿಮಿಷ ಬಿಟ್ಟು ಅದನ್ನು ಚೆನ್ನಾಗಿ ನೀರು ತೆಗಿಬೇಕು ಅದರಲ್ಲಿ. ಈಗ ನೋಡಿ ಒಂದು ಹತ್ತು ನಿಮಿಷ ಬಿಡೋಣ ಇದನ್ನು. ಅಲ್ಲಿ ತನಕ ಅದು ನೀರು ಬಿಡೋ ತನಕ ಈಗ ಮೈದಾ ಹಿಟ್ಟು ಕಲಿಸ್ಕೊಳ್ಳೋಣ. ಹಿಟ್ಟು ಈಗ ಮೊದಲಿಗೆ ಮೂರು ಕಪ್ಪು ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ಇದೇ ಕಪ್ಪಲ್ಲಿ ಮೂರು ಕಪ್ ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ನಾನು ಮೂರು ಕಪ್ ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ ಹಿಟ್ಟಿಗೆ. ಈಗ ಕೈಲಿ ಒಣ ಹಿಟ್ಟನ್ನ ಒಂದು ಸರಿ ಕೈಲಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಬೇಕು. ಒಂದೇ ಸರಿ ಜಾಸ್ತಿ ಹಾಕ್ಬಾರ್ದು, ಒಂದೇ ಸರಿ ಹಾಕಿದ್ರೆ ತೆಳುವಾಗ್ಬಿಡುತ್ತೆ. ನಮಗೆ ಚಪಾತಿ ಹಿಟ್ಟು ಥರ ಬೇಕು, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಬೇಕು. ನೋಡಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ ನಾನು. ನೀಟಾಗಿ ನಾದ್ಕೋಬೇಕು ಚೆನ್ನಾಗಿ, ಯಾಕೆಂದರೆ ಮೈದಾ ಹಿಟ್ಟಲ್ವ, ಹಾಗಾಗಿ ಚೆನ್ನಾಗಿ ನಾದ್ಕೋಬೇಕು. ನೋಡಿ ಈಗ ಆಗಿದ್ದೆ ಚೆನ್ನಾಗಿ ನಾದ್ಕೋತಾ ಇದ್ದೀನಿ. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ಬನ್ನಿ ಬರೋಕ್ಕೆ ಬಿಡೋಣ ಸ್ವಲ್ಪ ಹೊತ್ತು. ಈಗ ಎಣ್ಣೆ ಹಾಕಿ ಒಂದು ಸರಿ ಮಿಕ್ಸ್ ಮಾಡ್ಕೊಳ್ಬೇಕು ಚೆನ್ನಾಗಿ, ನೀಟಾಗಿ ಮಿದ್ಕೊಬೇಕು ಚೆನ್ನಾಗಿ. ಈಗ ಚೆನ್ನಾಗಿ ಬಿದ್ದಾದಮೇಲೆ ಒಂದು ಹತ್ತು ನಿಮಿಷ ನೆನೀಲಿ. ಅದು ನೆನೆ ತನಕ ಕ್ಯಾರೆಟ್ ತುರಿ ಎಲ್ಲ ಹಾಕಿದ್ವಲ್ಲ, ಏನಾಯಿತು ಅದು ನೀರು ಬಿಟ್ಟಿದೆ ಅಂತ ನೋಡೋಣ ಬನ್ನಿ. ಈಗ ಒಂದು ಹತ್ತು ನಿಮಿಷ ಇದು ನೆನೀತಾ ಇರಲಿ. ಈಗ ನೆಕ್ಸ್ಟು ಕ್ಯಾರೆಟ್ ತುರಿ ಎಲ್ಲ ನೋಡಿ ತೆಗ್ದಿದ್ದೀನಿ. ಈಗ ಅದನ್ನು ಸ ಚೆನ್ನಾಗಿ ನೀರು ಬಿಟ್ಟಿದೆ, ಉಪ್ಪು ಹಾಕಿದ್ವಲ್ಲ ಹಂಗಾಗಿ ಚೆನ್ನಾಗಿ ಹಿಂಡ್ಕೋಬೇಕು. ಹಿಂಗೆ ಹಂಗೈನ ಸಹಾಯದಿಂದ ಹಿಂಗೆ ಚೆನ್ನಾಗಿ ಹಿಂಡ್ಕೋಬೇಕು. ನೋಡಿ ಹಿಂಡ್ಕೋತಾ ಇದ್ದೀನಲ್ಲ, ಈ ಥರ ನೀರು ನೀರು ಚೆನ್ನಾಗಿ ಬರುತ್ತೆ, ಫುಲ್ಲು ನೀರು ಬರುತ್ತೆ ಅದರಲ್ಲಿ. ಏಕೆಂದರೆ ನೀರು ಬಿಡುತ್ತೆ, ಅಂದರೆ ಎಲೆಕೋಸು ಫುಲ್ ನೀರು ಬಿಡುತ್ತೆ. ನೋಡಿ ಈಗ ಎಲ್ಲನೂ ನೀ ಹಿಂಡಿ ಹಿಂಡಿ ಸೈಡ್ಗೆ ಇಟ್ಕೊತೀನಿ ಸ್ವಲ್ಪ ಸ್ವಲ್ಪ ಪಕ್ಕಕ್ಕೆ. ಚೆನ್ನಾಗಿ ಹಿಂಡ್ಕೋಬೇಕು ಈ ಥರ. ನೋಡಿ ಈ ಥರ ಹಿಂಡ್ತಾ ಇದ್ರೆ ಎಷ್ಟು ನೀರು ಬರ್ತಾಯಿದೆ, ಫುಲ್ ನೀರು ಹೋಗಬೇಕು, ಯಾಕೆಂದರೆ ನೀರು ನೀರು ಥರ ಆಗಬಾರ್ದು, ಅದಕ್ಕೋಸ್ಕರ ಫುಲ್ ನೀರು ತೆಗೆದು ಒಂದು ಪ್ಲೇಟ್ಗೆ ಹಾಕ್ಕೊತಾ ಇದ್ದೀನಿ. ಇವಾಗೆಲ್ಲ ಅದೇ ಥರ ಮಾಡ್ಕೊತೀನಿ ಎಲ್ಲನೂ ಅಷ್ಟೇ. ಈಗ ಸಪ್ರೇಟ್ ಒಂದು ಬೌಲ್ ತೊಗೊಂಡಿದ್ದೀನಿ. ಆ ಬೌಲ್ಗೆ ಈಗೆಲ್ಲ ನೀರು ತೆಗೆದ್ನಲ್ಲ ಅದಕ್ಕೆ ವಾಪಸ್ ಹಾಕ್ಕೊತಾ ಇದ್ದೀನಿ ನೀರು ತೆಗೆದಿದ್ದೆಲ್ಲನೂ.
ಈಗ ಒಂದು ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಶುಂಠಿ ತುರಿದಿಟ್ಕೊಂಡಿರೋಂಥ ಶುಂಠಿ ಬಾಯಿಗೆ ಸಿಗುತ್ತೆ ಕಟ್ ಮಾಡಿ ಹಾಕ್ಕೊಂಡ್ರೆ, ಅದಕ್ಕೋಸ್ಕರ ತುರ್ಕೊಂಡಿದ್ದೀನಿ ಶುಂಠಿನ ಸಣ್ಣಕ್ಕೆ. ಮತ್ತು ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿನ ಅಷ್ಟೇ ಸಣ್ಣ ಸಣ್ಣ ಕಟ್ ಮಾಡ್ಕೊಬೇಕು. ಈಗ ಅದನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಅಷ್ಟೇ ಸಣ್ಣ ಕಟ್ ಮಾಡ್ಕೊಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಏಕೆಂದರೆ ಸ್ವಲ್ಪ ಈಗ ಚೆನ್ನಾಗಿ ಹಿಂಡಿದ್ವಲ್ಲ, ಉಪ್ಪು ರಸ ಹೋಗ್ಬಿಟ್ಟಿರ್ತದೆ, ಅದಕ್ಕೋಸ್ಕರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಬೇಕು. ಸ್ವಲ್ಪ ಹಾಕೋಬೇಕು, ಯಾಕಂದರೆ ಮೊದಲು ಹಾಕಿದ್ವಲ್ಲ, ಹಾಗಾಗಿ ಸ್ವಲ್ಪ ಹಾಕ್ಕೊಬೇಕು. ಸ್ವಲ್ಪ ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಬೇಕು ಈ ಥರ. ನೋಡಿ, ಈ ಥರ ಫುಲ್ ನೀಟಾಗಿ ಕಲಿಸ್ಕೊಬೇಕು. ಫುಲ್ ಈರುಳ್ಳಿ, ಕ್ಯಾರೆಟ್ ತುರಿ ಎಲ್ಲ ಮಿಕ್ಸ್ ಆಗಬೇಕು. ಈಗ ಮಿಕ್ಸ್ ಆಗಿದೆ, ಸೈಡ್ಗೆ ಇಟ್ಕೊಳ್ಳೋಣ ಅದನ್ನು. ಈಗ ಆಲ್ರೆಡಿ ಒಂದು ಹತ್ತು ನಿಮಿಷ ಆಗಿದೆ. ಮೈದಾ ಹಿಟ್ಟು ನೋಡಿ ಎಷ್ಟು ಬನ್ನಿ ಬಂದಿದೆ ಅಂತ. ಈಗ ಇನ್ನೊಂದು ಸರಿ ನಾದ್ಕೋಬೇಕು. ಇನ್ನೊಂದು ಸರಿ ನಾದ್ಕೊಂಡು ಈಗ ನೀಟಾಗಿ ನೋಡಿ ಈ ಥರ ಇನ್ನೊಂದು ಸರಿ ನಾದ್ಕೊಬೇಕು. ನಾದ್ಕೊಂಡಾದಮೇಲೆ ಸಣ್ಣ ಸಣ್ಣ ಉಂಡೆ ಮಾಡ್ಕೊಬೇಕು. ತೀರಾ ದೊಡ್ಡದು ಬೇಡ, ಯಾಕೆಂದರೆ ಚಿಕ್ಕದು ನಮಗೆ ಪೂರಿಗಿಂತ ಚಿಕ್ಕದಾಗಬೇಕು. ಹಾಗಾಗಿ ಸಣ್ಣ ಸಣ್ಣ ಉಂಡೆ ಮಾಡ್ಕೋಬೇಕು. ನೋಡಿ, ಈ ಥರ ಉಂಡೆಗಳು ತೊಗೊಳ್ಳೋಣ. ಉಂಡೆಗಳೆಲ್ಲ ತೊಗೊಂಡು ಸಣ್ಣ ಸಣ್ಣದಾಗಿ ಮಾಡಿ ಸ್ವಲ್ಪ ಹಿಟ್ಟು ಅದ್ದಿ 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 ಒತ್ಕೊಳ್ಳ ಒತ್ಕೊಬೇಕು, ಅಂದರೆ ಲಟ್ಟಿಸ್ಕೋಬೇಕು. ಈಗ ನೋಡಿ ನಾನು ಲಟ್ಟಿಸ್ಕೋತೀನಿ. ಈಗ ನೋಡಿ ಸಣ್ಣ ಸಣ್ಣ ಉಂಡೆ ಮಾಡ್ಕೊತಾ ಇದ್ದೀನಿ. ಈಗ ಸಣ್ಣ ಸಣ್ಣ ಉಂಡೆ ಮಾಡ್ಕೊಬೇಕು. ಪೂರಿಗಿಂತ ಸ್ವಲ್ಪ ಚಿಕ್ಕದು ಮಾಡ್ಕೋಬೇಕು ಉಂಡೆ. ನೋಡಿ ಇಷ್ಟು ಮಾಡಿಕೊಂಡು ಈಗ ಸ್ವಲ್ಪ ಒಣ ಹಿಟ್ಟನ್ನು ಅದ್ಕೊಂಡು ಒತ್ಕೊಬೇಕು, ಅಂದರೆ ಲಟ್ ಲಟ್ಟಿಸ್ಕೊಬೇಕು. ಈಗ ನೋಡಿ ಲಟ್ಟಿಸ್ಕೊತಾ ಇದ್ದೀನಿ. ತೀರಾ ದೊಡ್ಡದು ಬೇಡ, ತೀರಾ ಚಿಕ್ಕದು ಬೇಡ, ಮೀಡಿಯಮ್ ಸೈಜಲ್ಲಿ ಒತ್ಕೊಬೇಕು. ನೋಡಿ ಈ ಥರ ಚಿಕ್ಕದಾಗಿ ಒತ್ಕೊಬೇಕು. ಈಗ ಒತ್ಕೊಂಡಿದ್ದೆ ನೋಡಿ, ಎಲ್ಲನೂ ಇದೇ ಥರ ಮಾಡ್ಕೊಬೇಕು ಎಲ್ಲ ಹಿಟ್ಟನ್ನು. ಈಗ ಇದೇ ಥರ ಮಾಡಿಕೊಂಡು ಈಗ ನಾವು ಆವಾಗಲೇ ಮಾಡಿಟ್ಕೊಂಡಿದ್ವಲ್ಲ ಮಿಶ್ರಣ, ಅದನ್ನು ಈಗ ಇದಕ್ಕೆ ಹಾಕ್ಕೊಂಡು ಫಿಲ್ ಮಾಡ್ಕೊಳ್ಳೋಣ. ನೋಡಿ ಯಾವ ಥರ ಇದನ್ನು ನೆರಿಗೆ ಥರ ಹಾಕ್ಕೊಬೇಕು. ಈಗ ಯಾವ ಥರ ಹಾಕೊಳ್ಳೋಣ ಅಂತ ತೋರಿಸ್ತೀನಿ. ಈಗ ಆಲ್ರೆಡಿ ಮಾಡಿಟ್ಕೊಂಡ್ರೆ ಮಿಶ್ರಣ ಇದೆಯಲ್ಲ, ಅದನ್ನು ಒಂದು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಬೇಡ, ಒಂದು ಸ್ಪೂನ್ ಇದ್ದರೆ ಸಾಕು. ನೋಡಿ ಒಂದು ಸ್ಪೂನ್ ಒಂದು ಸ್ಪೂನ್ ಫುಲ್ ಹಾಕ್ಕೊಬೇಕು. ನೋಡಿ ಈ ಥರ ಹಾಕ್ಕೊಂಡು ಈಗೆಲ್ಲ ಒಂದು ಕಡೆ ನೀಟಾಗಿ ಮಾಡ್ಕೊಬೇಕು. ಒಂದು ಕಡೆ ನೀಟಾಗಿ ಮಾಡ್ಕೊಂಡು ನೆರಿಗೆ ತೆಗಿತೀವಲ್ಲ ನಾವು ಸ್ಯಾರಿ ನೆರಿಗೆ, ಆ ಥರ ಒಂದೊಂದೇ ನೆರಿಗೆ ಥರ ಹಿಂಗೆ ತೊಗೊಂಡು ತೊಗೊಂಡು ಬರಬೇಕು. ನೋಡಿ ನೆರಿಗೆ ಥರ ಮಾಡ್ಕೊಂಡು ಮಾಡ್ಕೊಂಡು ಬರಬೇಕು, ಆವಾಗ ಚೆನ್ನಾಗಿ ಬರುತ್ತೆ. ನಿಮ್ಗೆ ಆ ಶೇಪ್ ಬರಲಿಲ್ಲ ಅಂತಂದ್ರೂ ಪರವಾಗಿಲ್ಲ, ನನಗೂ ಅಷ್ಟು ಬರಲ್ಲ, ಸ್ವಲ್ಪ ಬರುತ್ತೆ. ಆ ಶೇಪ್ ಬರಲಿಲ್ಲ ಅಂದರೂ ಪರವಾಗಿಲ್ಲ, ನಿಮ್ಗೆ ಯಾವ ಥರ ಶೇಪ್ ಬರುತ್ತೆ ಆ ಥರ ಸುಮ್ಮನೆ ನೆರಿಗೆ ಥರ ಮಾಡಿ ಮಾಡಿ ಇಟ್ಕೊಬೋದು. ಅಂದರೆ ಓಪನ್ ಆಗಬಾರ್ದು ಅಷ್ಟೇ ನಾವು ಹಬೆಲಿ ಬೇಯಿಸ್ಬೇಕಾದ್ರೆ. ನೋಡಿ ಈ ಥರ ನಾವು ಈ ಥರ ಮಾಡ್ಕೊಂಡಿದ್ದೀನಿ.
ನೋಡಿ, ಚೆನ್ನಾಗಿ ಬಂದಿದೆ. ಸ್ವಲ್ಪ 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 ಬಂದಿದೆ ನೆರಿಗೆ. ಈ ಥರ ಮಾಡ್ಕೋಬೇಕು. ಮತ್ತೊಂದು ತೋರಿಸ್ತೀನಿ ನೋಡಿ, ಅದೇ ಥರ ಸೇಮ್ ಅದೇ ಥರ ಹಿಟ್ಟು ಹೊತ್ಕೊಂಡಿದ್ದೀನಿ. ಅದೇ ಥರ ನೆರಿಗೆ ಮಾಡ್ಕೊಬೇಕು. ಇದು ಇನ್ನೊಂದು ಶೇಪು. ನೆರಿಗೆ ಮಾಡಿಕೊಂಡು ಲಾಸ್ಟಲ್ಲಿ ಹಿಂಗೆ ಫೋಲ್ಡ್ ಮಾಡ್ಕೊಬೇಕು. ಈಗ ಆಲ್ರೆಡಿ ಎಲ್ಲ ಮಾಡಿಟ್ಕೊಂಡಿದ್ದೀನಿ. ಈಗ ಆಲ್ರೆಡಿ ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ನೀರು ಕುದಿಯೋಕೆ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಸ್ಟೀಮ್ ಮಾಡೋದಿದ್ರೆ ನಿಮ್ಮ ಹತ್ರ ಸ್ಟೀಮ್ ಅದನ್ನೇ ಇಟ್ಕೊಳ್ಳಿ. ನನ್ನ ಹತ್ರ ಅದಿಲ್ಲ, ಹಾಗಾಗಿ ನಾವು ಇದನ್ನು ತೂತು ಪಾತ್ರೆ ಅಂತ ಹೇಳ್ತೀವಿ, ಅದರಲ್ಲೇ ಇಟ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಸವರ್ಕೊಬೇಕು, ಎಣ್ಣೆ ಹಚ್ಕೊಬೇಕು, ಯಾಕೆಂದರೆ ಅಂಟ್ಕೊಬಿಡುತ್ತೆ, ಮತ್ತು ಸ್ಟೀಮ್ ಆದಮೇಲೆ ತೆಗಿಯೋಕ್ಕಾಗಲ್ಲ, ಕಿತ್ತೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈಗ ಎಲ್ಲನೂ ಇಟ್ಕೊಂಡಿದ್ದೀನಿ. ಈಗ ಆಲ್ರೆಡಿ ನೀರು ಕುದಿಯೋಕೆ ಇಟ್ಟಿದ್ದೆ ಅಂದ್ನಲ್ಲ, ನೀರು ಕುದಿ ಕುದೀತಾ ಇದೆ. ಈಗ ಅದರೊಳಗಡೆ ಇಟ್ಟಿದ್ದೀನಿ. ಅಂದರೆ ಫುಲ್ ತಾಕಬಾರ್ದು, ಸ್ವಲ್ಪ ಮೇಲಿರಬೇಕು ನೀರಿಂದ, ಅದ್ರ ಮೇಲೆ ಸ್ವಲ್ಪ ಇರಬೇಕು, ಸ್ವಲ್ಪ ನೀರು ಕೆಳಗಿರಬೇಕು, ನಾವು ಇಟ್ಟಿರೋದು ಮೇಲಿರಬೇಕು. ಅದನ್ನ ಇಟ್ಬಿಟ್ಟು ಒಂದು ಪ್ಲೇಟ್ ಮುಚ್ಚಿದ್ದೀನಿ. ಚೆನ್ನಾಗಿ ಬೇಯ್ತಾ ಇದೆ ನೋಡಿ, ಈಗ ಆಲ್ರೆಡಿ ಬೆಂದಿದೆ. ಹೆಂಗಾಗಿದೆ ಅಂತ ತುಂಬ ಚೆನ್ನಾಗಾಗಿದೆ ಅಲ್ವಾ? ಕಲರ್ ಯಾವ ಥರ ಚೇಂಜ್ ಆಗಿದೆ ಅಂತ, ಸ್ವಲ್ಪ ದೊಡ್ಡ ದೊಡ್ಡದಾಗಿದೆ, ಡಬಲ್ ಸೈಜ್ ಆಗಿದೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ ನೋಡಿ. ನೋಡ್ತೀನಿ ಬೆಂದಿದೆಯಾ ಅಂತ. ನೋಡಿ, ಕಡ್ಡಿಗೆ ಒಂಚೂರು ಅಂಟಿಲ್ಲ, ತುಂಬ ಚೆನ್ನಾಗಿ ಬೆಂದಿದೆ. ಬನ್ನಿ ಇವಾಗ ಸರ್ವ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಔಟ್ಸೈಡ್ಗಿಂತ ಮನೇಲೇ ತುಂಬ ಚೆನ್ನಾಗಿರುತ್ತೆ. ಈ ರೆಸಿಪಿನ ನೀವು ಮನೇಲೊಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ನಮಗೆ ಕಮೆಂಟ್ ಮಾಡಿ. ಕಮೆಂಟ್ ಮಾಡೋದು ಮರಿಬೇಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನೋಡಿ ತುಂಬ ಚೆನ್ನಾಗಿರುತ್ತೆ. ನಾನು ಮೊಮೋಸ್ ಮತ್ತು ಟೊಮೊಟೊ ಕೆಚಪಿಂದ ಸರ್ವ್ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ. ಒಳಗಡೆ ಎಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ನೋಡಿ, ತುಂಬ ಚೆನ್ನಾಗಾಗಿದೆ. ಮೊಮೋಸ್ ಜೊತೇಲಿ ತುಂಬ ಚೆನ್ನಾಗಿರುತ್ತೆ ಟೊಮೊಟೊ ಕೆಚಪ್ಪು. ನಿಮಗೆ ಟೊಮೊಟೊ ಸಾಸ್ ಇದ್ದರೆ ನಿಮ್ಗೆ ಯಾವ ಥರ ಬೇಕು ಆ ಥರ ಹಾಕ್ಕೊಳ್ಳಿ. ತುಂಬ ಚೆನ್ನಾಗಾಗಿದೆ. ನೀವೊಮ್ಮೆ ಮನೇಲಿ ಟ್ರೈ ಮಾಡಿ. ವಿಡಿಯೋನ ಲೈಕ್ ಮಾಡದೆ ಹಾಗೆ ಹೋಗಬೇಡಿ, ಒಂದು ಲೈಕ್ ಮಾಡಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ನೀವು ಇನ್ನೂ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ತಾಯಿದ್ರೆ ನಾನು ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ನೀವು ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ನಾನು ಇನ್ನೂ ಹೆಚ್ಚು ವೀಡಿಯೋ ಮಾಡ್ತೀನಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ನೋಡಿ ತುಂಬ ಚೆನ್ನಾಗಿ ಬಂದಿದೆ, ಯಾವ ಥರ ಕಟ್ಟಾಗ್ತಾಯಿದೆ ಅಂತ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಬಾಯ್, ಧನ್ಯವಾದಗಳು.